Hi friends, welcome back to my channel Ashwini Naveen Kannada vlogs. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ ನಾನ್ ವೆಜ್ ರೆಸಿಪಿನ ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತೀನಿ. ಏನಪ್ಪ ಸ್ಪೆಷಲ್ ನಾನ್ ವೆಜ್ ರೆಸಿಪಿ ಅಂತಂದರೆ, ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ನವೀನ್ಗೋಸ್ಕರ. ಮಟನ್ ಎಣ್ಣೆ ಖಾರ ಅಂತಂದ್ಬಿಟ್ಟು ಆನ್ಲೈನಲ್ಲಿ ರೆಸಿಪಿನ ನೋಡ್ಕೊಂಡಿದ್ದೀನಿ. ಇವಾಗ ಟ್ರೈ ಮಾಡಬೇಕು, ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ನಮ್ಮ ಮನೆಯವ್ರು ಮಟನ್ ತೊಗೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ, ಬರಬೇಕು. ಅಡುಗೆ ಮನೆ ನೋಡಿ ಈ ಥರ ಇದು. ಇನ್ನೂ ಆಂಟಿ ಬಂದಿಲ್ಲ, ಬಂದು ಕ್ಲೀನ್ ಮಾಡ್ತಾರೆ. ನಾಷ್ಟಕ್ಕೆ ಬಂದು ಉಪ್ಪಿಟ್ಟು ಮಾಡಿದರು ನಮ್ಮಮ್ಮ, ನಾಷ್ಟ ತಿಂದಾಯಿತು. ಇವಾಗ ಅಡುಗೆಗೆ ರೆಡಿ ಮಾಡಬೇಕು. ಇನ್ನೂ ಲೇಟಾಗಿ ಮಾಡ್ಬೋದಿತ್ತು, ಬೇಗನೆ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಹೊಸ ರೆಸಿಪಿ ಅಲ್ವಾ, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಬೇಕು ಅಂತ ಅಂದ್ಬಿಟ್ಟು ಫಸ್ಟು ರೆಡಿ ಮಾಡ್ಕೊತೀನಿ, ತೋರಿಸ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಬಂತು ಅಂತ. ನೀವು ನೋಡಿ ಬೇಕಾದರೆ ಟ್ರೈ ಮಾಡ್ಬೋದು. ನಾನು ಲಾಸ್ಟಲ್ಲಿ ಫೈನಲ್ಲು ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಲ್ವ, ಚೆನ್ನಾಗಿದೆ ಅಂತಂದರೆ ನೀವು ಟ್ರೈ ಮಾಡಿ, ಇಲ್ಲಾಂದರೆ ಬೇಡ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು, ತುಂಬ ಸ್ಪೈಸಿಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಟನ್ ಎಣ್ಣೆ ಖಾರ ಅಂದ್ರೇ ಸ್ಪೈಸಿ, ಕಲರ್ ಜಾಸ್ತಿ ಇರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿದು ಕಲರ್ ಜೊತೆಗೆ ಖಾರನೂ ಸ್ವಲ್ಪ ಜಾಸ್ತಿನೇ. ನಾರ್ಮಲಾಗಿ ಮಟನ್ ಫ್ರೈ, ಮಟನ್ ಸಾಂಬಾರು, ಬಿರಿಯಾನಿ ಅದನ್ನೆಲ್ಲ ಯಾವಾಗಲೂ ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ. ಬಿರಿಯಾನಿನೂ ತುಂಬ ಚೆನ್ನಾಗಿ ಮಾಡ್ತೀನಿ ಮಟನಲ್ಲಿ. ಸಾಂಬಾರು ನಮ್ಮಮ್ಮ ಮಾಡ್ತಾರೆ, ಫ್ರೈ ನಾನು ಚೆನ್ನಾಗಿ ಮಾಡ್ತೀನಿ ಮಟನ್ನು. ಇವತ್ತು ಸ್ಪೆಷಲಾಗಿ ಮಟನ್ ಸಾಂಬಾರು ಮಾಡ್ಬೋದು. ಮಟನ್ ಸಾಂಬಾರು ಮಾಡೋದ್ರೆ ಅಮ್ಮ ಮಾಡ್ತಾರೆ, ನಾನು ಬಂದು ಮಟನ್ ಎಣ್ಣೆ ಖಾರ ಮಾತ್ರ ಮಾಡ್ತೀನಿ. ಒಂದು ಅರ್ಧ ಕೆ ಜಿಯಷ್ಟು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದಲ್ವ, ಅರ್ಧ ಕೆ ಜಿಯಷ್ಟು ಟ್ರೈ ಮಾಡೋಣ. ಈಗ ಬೇಗ ಬೇಗ ಇಂಗ್ರೀಡಿಯೆಂಟ್ಸ್ನೆಲ್ಲ ರೆಡಿ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಬನ್ನಿ ಮಾಡೋಣ. ಇವಾಗಿಲ್ಲ ನಾನು ಒಂದರಲ್ಲಿ ಚಕ್ಕೆ, ಸಾರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎತ್ತಿಟ್ಕೊಂಡಿದ್ದೀನಿ. ಒಂದು 2.5-3 ಸ್ಪೂನ್ ಆಗುತ್ತೆ, ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಒಪ್ಪು ಸೈಜ್ ಈರುಳ್ಳಿನ ಕಟ್ ಮಾಡಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕೋಣ. ಇದು ನೋಡಿ, ಇದೆಲ್ಲನೂ ಸ್ಪೈಸಸ್ಗಳು ರುಬ್ಬಕ್ಕೆ ಅಂತ ತೆಗ್ದಿಟ್ಟಿರೋದು. ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಜೊತೆಗೆ ಖಾರ ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಗಸಗಸೆ, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಇದು ಧನಿಯಾ ಕಾಳು ಇರುತ್ತಲ್ವ, ಧನಿಯಾ ಕಾಳು ಜೊತೆಗೆ ಒಂದು 5-6 ಮೆಣಸನ್ನ ತೊಗೊಂಡಿದ್ದೀನಿ. ಇವಾಗ ಫಸ್ಟು ಆಯಿಲ್ನ ಹಾಕೋಣ ಫ್ರೈ ಮಾಡೋಕ್ಕೆ. ಇದನ್ನೆಲ್ಲ ಫ್ರೈ ಮಾಡಬೇಕು ಫಸ್ಟು. ಸ್ವಲ್ಪ ಆಯಿಲ್ ಸಾಕು. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಇದನ್ನೆಲ್ಲ ಫ್ರೈ ಮಾಡಿ ರುಬ್ಕೊಬೇಕು. ಇದನ್ನೇ ಸಪ್ರೇಟ್ ಪೌಡರ್ ಮಾಡ್ಕೊಬೇಕು, ಇದನ್ನೇ ಸಪ್ರೇಟ್ ಪೌಡರ್ ಮಾಡ್ಕೊಬೇಕು. ಎರಡು ಸಪ್ರೇಟ್ ಮಾಡ್ಕೊಳ್ಳೋಣ. ಫಸ್ಟ್ ಇವಾಗ ಇದನ್ನೆಲ್ಲ ಒಟ್ಟಿಗೆ ಸ್ಪೈಸಸ್ನೆಲ್ಲ ಹಾಕೋಣ. ಸೈಡಿಗೆ ಇಡ್ತೀನಿ, ಇದು ಆಮೇಲೆ ಫ್ರೈ ಮಾಡೋಣ. ಪಾನ್ ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗಿದೆ. ಇವಾಗ ಇದೆಲ್ಲ ತೆಗ್ದಿಟ್ಟಿರೋ ಸ್ಪೈಸಸ್ನೆಲ್ಲ ಹಾಕಿ ಸಣ್ಣ ಫ್ಲೇಮಲ್ಲಿ ಫ್ರೈ ಮಾಡಬೇಕು.
ನೋಡಿ, ಇದು 1 kgಗೆ ಮಾಡ್ತಾ ಇರೋದು. ಪೂರ್ತಿನೂ ಫ್ರೈಯೇ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನೇ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ 1 kgಗೆ ಪೂರ್ತಿ. ಇದು ಫಸ್ಟ್ ನೀಟಾಗೆಲ್ಲ ಫ್ರೈ ಮಾಡೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ನೀವು ಬೇಕು ಅಂದರೆ ಇದಕ್ಕೇನೆ ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡಬೇಕು. ನಾನು ಹೀಗೆ ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿನ, ಆಮೇಲೆ ಹಾಕಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಅದು ಸ್ವಲ್ಪನೇ ಇದೆ ಅಲ್ವಾ, ಇದನ್ನು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಅದಕ್ಕೆ ಇವಾಗೆ ಹಾಕಿ ಎಲ್ಲ ಒಟ್ಟು ಮಿಕ್ಸ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನವೀನು ಬಂದರು, ಬರ್ತಾರ ನಮ್ಮನೆಯವ್ರು, ಅಲ್ಲಿ ಬರ್ತಾವ್ರು. ಓಯ್ ನೋಡಿ, ನಮ್ಮನೆಯವ್ರು ಮಟನ್ ತಗೊಂಡು ಬಂದಾಯಿತು. ಇದು ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಯಾವ ಥರ ಅಂತಂದರೆ ಮೆಣಸಿನ್ಕಾಯಿನ ಕಟ್ ಮಾಡಿದ್ರೆ ಆರಾಮಾಗಿ ಪುಡಿ ಪುಡಿ ಆಗಬೇಕು ಮೆಣಸಿನ್ಕಾಯಿ, ಆ ಥರ ಡ್ರೈ ಆಗಬೇಕು. ಅದನ್ನೇ ನಿಧಾನಕ್ಕೆ ಫ್ರೈ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರೇ ಮಾಡ್ತಾರೆ, ನಮ್ಮ ಮನೆಯವ್ರಿಗೆಲ್ಲ ಮಾಡಿಸ್ತೀನಿ ರೆಸಿಪಿನ. ನೋಡ್ತಾ ಅವ್ರಿಗೆ ಬೇಕು ಅಂತ ಹೇಳಿದೆ ಮಟನ್ ಎಣ್ಣೆ ಖಾರ, ಅದಕ್ಕೆ ಅವ್ರಿಗೆಲ್ಲ ಮಾಡಿಸ್ತೀನಿ.
ಏನಿದು?
ಈರುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಟ್ಟಿದ್ದೀನಿ ನಾನು. ಮಸಾಲೆ ಫ್ರೈ ಮಾಡೋಂಗೆ ಅದನ್ನು. ಸ್ವಲ್ಪ ಎಣ್ಣೆ ಹಾಕ್ಬೇಕಿಲ್ಲ, ಮೆಣಸಿನ್ಕಾಯಿ ಘಾಟ್ ಆಗುತ್ತದು.
ಜೊತೆ ಮೆಣಸಿನ್ಕಾಯಿ ಉರಿಯೋದಲ್ಲ.
ಮೆಣಸಿನ್ಕಾಯಿ ಸಪ್ರೇಟ್ ಸ್ವಲ್ಪನೇ ಇತ್ತಲ್ಲ, ಅದ್ರೊಳಕ್ಕೆ ಹಾಕಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು. ಸಿಮ್ಮಲ್ಲಿ ಇಟ್ಟಿದ್ದೀನಿ ಅದನ್ನ, ಸ್ವಲ್ಪ ಫ್ರೈ ಆಗಬೇಕಿರೋ ಗಸಗಸೆ ಹಾಕಿದ್ದೀನಲ್ಲ, ಆ ಥರ ಐತೆ. ಚೆನ್ನಾಗಿ ಫ್ರೈ ಇದು ಆನ್ ಮಾಡಿ ಆಗುತ್ತೆ.
ಇದು ಡ್ರೈ ಆಗಲ್ಲ.
ಅದು ಆಫ್ ಮಾಡಿದ್ಮೇಲೆ ಡ್ರೈ ಆಗುತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಹಂಗೇನೆ ಅದು.
ಇಲ್ಲಿ ಬಂದು ನೋಡ್ತಾ ಇರ್ಬೋದು, ನಾನು ಮತ್ತು ನವೀನ್ ಇಬ್ಬರು ಮಾತಾಡಿಕೊಂಡು ತಲಾಟೆ ಮಾಡಿಕೊಂಡು ಇಬ್ಬರು ಸೇರಿ ಅಡುಗೆನ ಮಾಡ್ತಾಯಿದ್ದೀವಿ. ನವೀನ್ ಬಂದು ಈ ಥರ ನನಗೆ ಸಣ್ಣ ಪುಟ್ಟ ಹೆಲ್ಪ್ನ ಮಾಡ್ತಾರೆ. ಬೇರೆ ನನಗೇನು ಮನೇಲಿ ಅಷ್ಟಾಗೇನು ಕೆಲಸ ಇರಲ್ಲ. ಅಡುಗೆ ಕೆಲಸ ಆಲ್ಮೋಸ್ಟ್ ನಮ್ಮಮ್ಮ ಮಾಡ್ತಾರೆ. ಇನ್ನು ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಆಂಟಿ ಬರ್ತಾರೆ. ಬೇರೆ ಅಂದರೂ ಇರುತ್ತಲ್ವ, ಮನೆ ಅಂದಮೇಲೆ ಸಣ್ಣ ಪುಟ್ಟ ಕೆಲಸ ಇರುತ್ತೆ. ಅಷ್ಟು ಅಲ್ದಕ್ಕೆ ನಾನು ಮನೇಲೇನಿರಲ್ಲ, ಯಾವಾಗಲೂ ಮನೇಲಿರಲ್ಲ. ನಾನು ಮನೇಲಿರೋದು ಬೆಳಗ್ಗೆ ಹೊತ್ತು ಮಾತ್ರ. ಅಂತ ಅಂದರೆ ಅಂಗಡಿಗೆ ಹೋಗೋದ್ರಿಂದ ನಾನು ಬರೋದೇ 10:30 11 ಓ ಕ್ಲಾಕ್ ಆಗಿಬಿಡುತ್ತೆ. ಒಂದೊಂದು ಸಲ ಬಂದು ಟಿಫನ್ ಮಾಡಿ ಸಣ್ಣ ಪುಟ್ಟ ಕೆಲಸಗಳು ಮಾಡಿ ನಿದ್ದೆ ಮಾಡಿರಲ್ಲಲ್ವ, ನೈಟು ನಿದ್ದೆ ಮಾಡೋದೇ ಆಗುತ್ತೆ. ಹಾಗಾಗಿ ನವೀನು ಕೂಡ ಅರ್ಥ ಮಾಡ್ಕೊಂಡು ಇವಳು ನನ್ನ ಜೊತೆನೇ ಬರ್ತಾಳಲ್ವ ನನ್ನ ಸಪೋರ್ಟಿಗೆ ಅಂತ ಅಂದ್ಬಿಟ್ಟು ಅವರು ಸಣ್ಣ ಪುಟ್ಟ ಏನಾದರೂ ಈ ಥರ ಅಡುಗೆ ಕೆಲಸದಲ್ಲಿ ನಾನೇನಾದರೂ ಮಾಡ್ತಿದ್ರೆ ಈ ಥರ ಹೆಲ್ಪ್ ಮಾಡಿಕೊಡ್ತಾರೆ. ಅದೇ ಎಲ್ಲ ಅಡುಗೆ ಮಾಡಬೇಕಾದ್ರೂ ಏನು ಹೆಲ್ಪ್ ಮಾಡಲ್ಲ. ಈ ಥರ ನಾನ್ ವೆಜ್ ಐಟಮ್ಸ್ ಏನಾದರೂ ಮಾಡ್ತಿದ್ರೆ ಅಥವಾ ಅವ್ರು ಕೇಳಿದ ಅಡುಗೆನ ನಾನೇನಾದರೂ ಮಾಡ್ತಾಯಿದ್ರೆ ಆವಾಗ ಬಂದು ಈ ಥರ ಹೆಲ್ಪ್ ಮಾಡ್ತಾರೆ. ಅದಕ್ಕೆಲ್ಲನೂ ಹೆಲ್ಪ್ ಮಾಡಿಕೊಡ್ತಾರೆ, ಏನೂ ಹೇಳಲ್ಲ ಅವರು. ಅದೇ ಅವರೇ ಒಂದು ಸಿಂಗಲ್ ಗ್ಲಾಸ್ ಬಿಸಿನೀರು ಕೂಡ ಕಾಯಿಸ್ಕೊಳ್ಳಲ್ಲ ಕಿಚನಿಗೆ ಬಂದವರು ಒಬ್ಬರೇ. ನಾನಿರಬೇಕು, ಏನಾದರೂ ಮಾಡಬೇಕು ಅಂತಂದರೆ ನಾನು ಇದ್ದರೆ ಮಾಡಿಕೊಡ್ತಾರೆ. ಇಲ್ಲಿ ನಾನ್ ವೆಜ್ಗೆ ನಾವೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇದು ವಾಯ್ಸ್ ಓವರ್ ಕೊಟ್ಟೆ. ನಾವು ಇಲ್ಲಿ ಬೇರೆ ಬೇರೆ ಏನೇನೋ ಮಾತಾಡ್ತಾ ಇದ್ದೋ, ಜೊತೆಗೆ ಆ ಸೌಂಡ್ ಕೂಡ ಇತ್ತು, ನಮ್ಮ ಮನೆಯವ್ರ ಫೋನಲ್ಲಿ ಸಾಂಗ್ ಕೂಡ ಪ್ಲೇ ಮಾಡಿದರು. ಹಾಗಾಗಿ ವಾಯ್ಸ್ ಓವರ್ನ ಮಾಡ್ತಾ ಇದ್ದೀನಿ ನಾನು. ಎಷ್ಟೇ ಕಷ್ಟ ಇದ್ರೂ ಅದನ್ನು ಎದುರಿಸ್ಬೋದು ನಾವು ನಿಜವಾಗ್ಲೂ. ಆದರೆ ಗಂಡ ಹೆಂಡತಿ ಬಾಂಡಿಂಗ್ ಇರುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಒಬ್ರಿಗೊಬ್ರು ನಾವು ಎಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತೀವಿ, ಒಬ್ರಿಗೊಬ್ರು ಎಷ್ಟು ಅರ್ಥ ಮಾಡ್ಕೋತೀವಿ, ಅಷ್ಟು ಜೀವನ ಚೆನ್ನಾಗಿರುತ್ತೆ. ಇದು ನನಗೆ ನನ್ನ ಲೈಫಲ್ಲಿ ನನಗೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನವೀನು ತುಂಬ ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ನಾನು ಅಷ್ಟೇ ಅವ್ರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಇನ್ನೇನು ಇನ್ನೊಂದು ತಿಂಗಳಿಗೆ 7 ವರ್ಷ ಆಯಿತು ಆ ಮದುವೆ ಆಗಿ 7 ವರ್ಷ ಆಗುತ್ತೆ ಜನ್ವರಿಗೆ ನಮ್ಮದು. ನಾವು ಪರಿಚಯ ಆಗಿ ನಮ್ಮಿಬ್ಬರು ರಿಲೇಷನ್ಶಿಪ್ ಬಂದು 10-11 ವರ್ಷನೇ ಆಗುತ್ತೆ. ಅಷ್ಟು ವರ್ಷದಿಂದನೂ ಇದೇ ಥರ ಪ್ರೀತಿನೇ ಇದೆ, ಯಾವುದೂ ಕಡಿಮೆ ಆಗಿಲ್ಲ. ಇನ್ನೂ ಹೆಚ್ಚು ದಿನದಿಂದ ದಿನಕ್ಕೆ ಇನ್ನೂ ಪ್ರೀತಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಷ್ಟು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಿಲ್ಲ. ತುಂಬ ಚೆನ್ನಾಗಿ ಆ ಬಾಂಡಿಂಗ್ ಇದೆ ಅಂತ ಹೇಳ್ಬೋದು. ಯಾರ ಕಣ್ಣು ಬೀಳದೆ ಇದ್ದರೆ ಸಾಕು ನಮ್ಮ ಮೇಲೆ, ಇದೊಂದು ಹೇಳ್ತೀನಿ ನಾನು. ಇಷ್ಟಪಟ್ಟು ಪ್ರೀತಿ ಮಾಡಿ ತುಂಬ ಜನ ಮದುವೆ ಆಯ್ತಾರೆ, ಆದರೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕು. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಜೀವನ ಮಾಡಿದ್ರೆ ಯಾವುದೇ ಕಷ್ಟ ಬಂದ್ರೂ ಏನೇ ಇದ್ರೂ ಅದು ಸಾಧ್ಯ ಆಗುತ್ತೆ. ಸಣ್ಣ ಪುಟ್ಟದ್ಕೂ ಜಗಳ ಮನೇಲಿ ಬಂದೇ ಬರುತ್ತೆ ಎಲ್ಲ ವಿಷಯದಲ್ಲೂ. ಅದನ್ನ ನಾವು ಜಗಳ ಬರುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ನಾವು ಕಂಟಿನ್ಯೂ ಮಾಡಬಾರ್ದು. ಅದು ಬಂದಿದ್ದನ್ನ ಅಲ್ಲಿಗೆ ನಾವು ಸ್ಕಿಪ್ ಮಾಡಬೇಕು, ಬಿಟ್ಟಾಕಬೇಕು. ಮತ್ತು ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಹೋಗಬಾರ್ದು. ಯಾವುದೂ ಅಷ್ಟೇ, ನಾವು ಅದನ್ನು ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಷ್ಟು ನಮ್ಮ ನೆಮ್ಮದಿ ಮನಸ್ಥಿತಿಗಳು ಹಾಳಾಗುತ್ತೆ. ಹಾಗಾಗಿ ಯಾವುದನ್ನು ನಾವು ಅದನ್ನು ಎಳ್ಕೊಂಡು ಹೋಗಬಾರ್ದು. ಅವತ್ತೊಂದು ಅವತ್ತಿಗೆ ಸ್ಕಿಪ್ ಮಾಡಬೇಕು ಮತ್ತು ನೆಕ್ಸ್ಟ್ ಡೇದು ಯೋಚನೆ ಮಾಡಬೇಕು. ಹಿಂಗಿದ್ದರೆ ಮಾತ್ರ ನಾವು ಒಳ್ಳೆ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ನಮ್ಮ ಲೈಫ್ನ ನಾವು ಯಾರ್ದೋ ಲೈಫ್ಗೆ ಕಂಪೇರ್ ಮಾಡಿ ಜೀವನ ಮಾಡಲೇಬಾರ್ದು. ನಮ್ಮದೇ ಆದಂಥ ಒಂದು ಗುರಿ ಇರಬೇಕು, ನಾವು ಈ ಥರ ಇರಬೇಕು ಅಂತ. ಆವಾಗ ನಮಗೆ ಖುಷಿ ಸಿಗುತ್ತೆ ಆ ಜೀವನದಲ್ಲಿ. ಬೇರೆಯವ್ರು ಈ ಥರ ಇದ್ದಾರೆ, ಆ ಥರ ಇದ್ದಾರೆ ಅಂತ ನೋಡ್ತಾ ಹೋದರೆ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ನಮ್ಮ ಲೈಫಲ್ಲಿ ನಾವೇನೂ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ಇವಾಗ ಅಜ್ಜಿನೂ ಕೂಡ ಪಾತ್ರೆ ವಾಶ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಆಂಟಿ ನಮ್ಮ ಜೊತೆ ಮಾತಾಡಿಕೊಂಡು ನಾವಿಬ್ಬರು ಮಾತಾಡ್ತಾ ಇದ್ವಲ್ಲ, ಅವರು ಏನೇನೋ ಹೇಳ್ತಾ ಇದ್ರು. ಸರಿ ಅಂತ ಅಂದ್ಬಿಟ್ಟು ನಾವು ಕೂಡ ಅಡುಗೆನ ಮಾಡ್ತಾ ಇದ್ದೀವಿ. ನೋಡಿ ಯಾವ ಥರ ಆಗ್ತಾ ಇದೆ ಅಡುಗೆ.
ಎಣ್ಣೆ ಖಾರ ಕೆಂಪು ಕಲರ್ ಬಂದಿಲ್ಲ ಇನ್ನ.
ಮಟನ್ ಕೆಂಪು ಕಲರ್ ಬಂದಿಲ್ವ ಇನ್ನು? ಸಾಲದ ಅದು ಕೆಂಪು ಕಲರ್.
ಹ್ಞೂ.
ನೋಡಿ ಯಾವ ಥರ ಇದೆ ಅಂತ. ಟೇಸ್ಟು ತೋರಿಸ್ತೀನಿ ಆಮೇಲೆ, ಟೇಸ್ಟ್ ಮಾಡಾದ್ಮೇಲೆ.
ಅಶ್ವಿನಿ, ಕಲರ್.
ಹಾಂ, ಊಟ ಎತ್ತಾಕ ಕಡೆ. ಫ್ರೆಂಡ್ಸ್, ರೆಡಿಯಾಗಿದೆ ಅಂದರೆ ಇನ್ನೂ ಆಗಿಲ್ಲ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕೆ ಅವ್ರು ಪಾತ್ರೆಲಿ ಮಾಡಿದರು. ಪಾತ್ರೆಲಿ ಬೇಯೋದು ಲೇಟ್ ಆಗುತ್ತಲ್ವ ಮಟನ್ನು ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಹಾಕ್ಸ್ಬಿಟ್ಟು ಒಂದು 2-3 ವಿಷಲ್ ಹೊಡ್ಸೋಣ ಅಂತ ಅಂದ್ಬಿಟ್ಟು ಐಡಿಯಾ ಮಾಡಿದ್ದೀನಿ. ಇವಾಗ ನೋಡಿ ಚಿಕ್ಕ ಚಿಕ್ಕದಾಗಿ ಕುದಿ ಬರ್ತಾ ಇದೆ. ಅಜ್ಜಿ ಪಾತ್ರೆ ಸೌಂಡ್ ಮಾಡ್ತೈತೆ, ಪಾತ್ರೆ ತೊಳಿತೈತೆ. ಮಿಕ್ಸ್ ಮಾಡು ಇದನ್ನು. ಮಕ್ಕಿಗೆ ಸೌಟಲ್ಲಿ ಹೊಡೆದು ಹಿಡಿದ್ಬಿಟ್ಟು ಆಮೇಲೆ ಸಿಟ್ಟೈತೆ ಅಂತ ತಿಳ್ಸ್ಕೊಬೇಡ, ಹಂಗೆ ಮಿಕ್ಸ್ ಮಾಡು. ಸೌಟಲ್ಲಿ ಹಂಗೆ ತೆಗಿ, ಮೇಲೆ ನೋಡೋಣ ಹೆಂಗೆ ಕಾಣಿಸುತ್ತೆ. ಪೀಸ್ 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 ತೆಗಿ, ಪೀಸ್ ಪೀಸು.
ಈ ಥರ ಇದೆ. ಫೈನಲ್ ಹೇಳ್ತೀನಿ ನೋಡೋಣ. ಟ್ರೈ ಮಾಡಿದ್ವಿ, ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಮಟನ್ ಮೇಲೆ. ಒಂದು ನಿಂಬೆಹಣ್ಣ ಕಟ್ ಮಾಡಿ ಹಿಂಡಿದ್ದೀನಿ. ನಮ್ಮ ಮನೆಯವ್ರ ಸ್ಮೆಲ್ಲು ಚೆನ್ನಾಗಿ ಬರ್ತಾಯ್ತಂತೆ. ಚೆನ್ನಾಯ್ತಾ ಅಪ್ಪಿ? ಸ್ಮೆಲ್ ಚೆನ್ನಾಗೈತೆ. ಟೇಸ್ಟ್ ಮಾಡಿಲ್ಲ, ಟೇಸ್ಟು ಫೈನಲಲ್ಲಿ ಮಾಡೋಣ. ಟೇಸ್ಟ್ ಇನ್ನೂ ಬೆಂದಿರಲ್ಲ.
ಬೆಂದಿರಲ್ಲ.
ಈ ಕುಕ್ಕರಲ್ಲಿ ನೀರು ಬಿಡ್ತಾ ಇದೀವ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಹಾಕ್ಸೋಣ ಸಾಕು ಅಂತ ಅನಿಸ್ತೈತೆ. ಒಂದು 3 ವಿಷಲ್ ಹಾಕಿದ್ರೆ ಮಟನ್ ಎಣ್ಣೆ ಖಾರ ರೆಡಿ ಆಗುತ್ತೆ. ಫಸ್ಟ್ ಟೈಮು ಟ್ರೈ ಮಾಡ್ತಾ ಇರೋದು, ಯಾವ ಥರ ಐತೆ ಗೊತ್ತಿಲ್ಲ. ಅಡುಗೆ ಮನೆಯೆಲ್ಲ ಗಲೀಜಾಗೈತೆ. ನಮ್ಮ ಮನೆಯವ್ರ ಅಡುಗೆ ಮನೆಗೆ ಬಂದರೆ ಅದು ಹಾಗೇ ಆಗುತ್ತೆ. ಫ್ರೆಂಡ್ಸ್, ಬಟ್ಟೆನೆಲ್ಲ ಮಿಷಿನ್ಗೆ ಹಾಕ್ಬಿಡೋಣ. ಮಟನ್ ಎಣ್ಣೆ ಖಾರ ರೆಡಿ ಆಗೋಷ್ಟು ಕೆಲಸ ಎಲ್ಲ ಮಾಡ್ಬಿಡೋಣ ಅಂತ ಕೆಲಸ ಮಾಡ್ತೈತೆ ಅಜ್ಜಿ. ಬಟ್ಟೆ ಮಿಷಿನ್ ಹಾಕೋ ಬಟ್ಟೆಗಳಿರುತ್ತಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಕೈಯಲ್ಲಿ ಒಗೆಯೋದು ಇರುತ್ತೆ ಸ್ವಲ್ಪ ವೈಟ್ ಬಟ್ಟೆಗಳೆಲ್ಲ. ಮಿಷಿನ್ಗೆ ಹಾಕೋ ಅಂಥದ್ದನ್ನೆಲ್ಲ ಮಿಷಿನ್ಗೆ ಹಾಕ್ತೀನಿ. ಜಾಸ್ತಿ ಗಲೀಜಾಗಿದ್ರೆ ಕೈಯಲ್ಲಿ ಒಗೆಯೋದು ತೆಗ್ದಿಡ್ತೀನಿ. ಪಾಪುದೆಲ್ಲ ಒಂದೊಂದು ಗಲೀಜಾಗ್ಬಿಟ್ಟಿರುತ್ತೆ ಜಾಸ್ತಿ, ಅದಕ್ಕೆ. ಫ್ರೆಂಡ್ಸ್, ಮಟನ್ ಎಣ್ಣೆ ಖಾರ ರೆಡಿ ಆಗೈತೆ. ಓಪನ್ ಮಾಡ್ತಾರೆ. ಇನ್ನಾದರೂ ಕೂಲ್ ಆಗಿಲ್ಲ ನೋಡಿ, ಇದಿನ್ನ ಕೂಲ್ ಆಗಿಲ್ಲ. ನಮ್ಮ ಮನೆಯವ್ರಿಗೆ ಕಾಯೋ ಪೇಷನ್ಸ್ ಇಲ್ಲ. ಮಾಡಿ ಮಾಡು.
ಆ ಕಡೆ ಬರಬೇಕು.
ಅದು ಓಪನ್ ಮಾಡೋದು ನಾನು ಹಾಕ್ತೀನಿ. ಅದು ಏನದು ಸೌಂಡು ಅಂದರೆ ಇದೇ ಸೌಂಡ್.
ಇದು ಈ ಕಡೆದಲ್ಲ ಅಪ್ಪಿ.
ಎಲ್ಲ ಒಂದೇ. ಅದು ಗ್ಯಾಸ್ ಮೇಲೆಲ್ಲ ನೋಡಿ ಅಜ್ಜಿ ಕ್ಲೀನ್ ಮಾಡೆಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡ್ತಾೈತಿ. ಸಟ್ಪಟ್ ತಡಮ್ ಅಂತನಾ
ಎಣ್ಣೆ ಖಾರ ರೆಡಿ ಆಗಿದೆ.
ರೆಡಿ. ವಾ ಫ್ರೆಂಡ್ಸ್ ನೋಡಿ ಯಾವ ಥರ ಕಾಣಿಸ್ತಾ ಐತಿದು. ಇರಪ್ಪಿ ಒಂದು ನಿಮಿಷ. ಸ್ವಲ್ಪ ಗ್ರೇವಿ ಲೈಟಾಗಿ ನೀರು ನೀರು ಥರ ಆಗೈತೆ. ಅದೇನಿಲ್ಲ, ಗ್ಯಾಸ್ ಬಿಸಿ ಇಡು, ಹೈ ಫ್ಲೇಮ್ ಇಟ್ಟರೆ ನೀರೆಲ್ಲ ಇಂಬುತ್ತೆ. ಗಮ್ ಅಂತ ಐತೆ. ಸ್ಮೆಲ್ ಬರ್ತಾಯ್ತಾ?
ಸ್ಮೆಲ್ ಬರ್ತಾ ಇದೆ, ಬರ್ತಾ ಇದೆ.
ವಾವ್, ಟೇಸ್ಟ್ ಮಾಡ್ತಾರೆ ನೋಡಿ.
ಫಸ್ಟ್ ನೋಡೋಣ ಟೇಸ್ಟ್.
ಸಲಾಡ್ ಮಾಡೋರೆ ಟೇಸ್ಟ್ ಮಾಡೋಕ್ಕೆ ಅಂತ. ಅಪ್ಪಿ ನಾನು ಕುತ್ಕೊಂತೀನಿ, ಹಾಕಂಬ ನಾನು ಟೇಸ್ಟ್ ಮಾಡ್ತೀನಿ. ಎಲ್ಲ ಹಿಂದಕ್ಕೆ ನಿಂತ್ಕ ಅಪ್ಪಿ. ಎಲ್ಲ
ಬೇಯಬೇಕು ಅನಿಸ್ತದೆ.
ಚೆನ್ನಾಗೈತಾ? ಉಪ್ಪು ಖಾರ ಕರೆಕ್ಟ್ ಆಯ್ತಾ ಫಸ್ಟ್ ನೋಡು. ಕರೆಕ್ಟ್ ಆಯ್ತಾ?
ಖಾರ ಜಾಸ್ತಿ ಆಯಿತು, ಉಪ್ಪು ಕಮ್ಮಿ ಆಯ್ತು.
ಖಾರ ಜಾಸ್ತಿ ಆಯ್ತಾ?
ನೋಡೋಣ, ಇನ್ನೂ ತಿನ್ಬೇಕಲ್ಲ.
ಪೀಸ್ ನೋಡು ಯಾವ ಥರ ಐತೆ.
ಸ್ವಲ್ಪ ಬೇಯ್ಬೇಕು ಒಂಚೂರು.
ಉಪ್ಪು ಖಾರ ಕರೆಕ್ಟ್ ಆಯಿತಾ? ಉಪ್ಪು ಹಾಕ್ಬೇಕಾ? ಕರೆಕ್ಟಾಗಿ ಹೇಳು. ಉಪ್ಪು ಹಾಕ್ಬೇಕಾ ಬೇಡವಾ? ಬೇಡವಾ? ಹುಳಿ ನಿಂಬೆಹಣ್ಣು ಹಾಕ್ಬೇಕಾ ಬೇಡವಾ? ನಾನು ಮಾಡಿರೋದು ಚೆನ್ನಾಯ್ತಾ? ಫಸ್ಟ್ ಟೈಮ್ ಸೂಪರಾ ಅಥವಾ ಅವರೇಜಾ? ನಾನು ಮಟನ್ ಫ್ರೈ ಮಾಡ್ತೀನಲ್ಲ ಆ ಥರ ಆಯಿತಾ? ಇದು ಇನ್ನೂ ಚೆನ್ನಾಯ್ತಾ? ಹಾಂ, ಮಟನ್ ಫ್ರೈ ಚೆನ್ನಾಗಿರ್ತೈತಾ? ಬಾಯ್ ಬಿಟ್ಟು ಹೇಳು, ಆಮೇಲೆ ತಿನ್ನುವಂತೆ. ನಮ್ಮ ವೈಫ್ ಮಾಡೋದು ಮಟನ್ ಫ್ರೈ ಚೆನ್ನಾಗಿರುತ್ತೆ ಅಂತ ಹೇಳು. ಹಾಂ, ಇರು ಅಜ್ಜಿ, ಸೋಫಾ ಮೇಲೆ ಒದ್ರಾಕ್ತೀನಿ. ಫ್ರೆಂಡ್ಸ್, ಮಟನ್ ಫ್ರೈ ನಾನು ಮಾಡೋದು ಚೆನ್ನಾಗಿರುತ್ತಂತ. ಇದು ಆವ್ರೇಜ್ ಹಂಗಾದ್ರೆ ಚೆನ್ನಾಗೈತೆ?
ಹ್ಞೂ,
ಚೆನ್ನಾಗಿಲ್ವಪ್ಪಿ?
ಯಾವ್ದಾದ್ರು ಪರವಾಗಿಲ್ಲ, ಬಟ್ಟು ಆಯಿಲ್ ಇದು ಎಣ್ಣೆದು ಇದು ಜಾಸ್ತಿ ಆಯಿತು ಸಾಂಬಾರು.
ಗ್ರೇವಿ ಜಾಸ್ತಿ ಆಯಿತು ಅಂತನಾ? ಸ್ವಲ್ಪ ಡ್ರೈ ಆಗಬೇಕಾದು. ಈ ಥರ ನಮ್ಮ ಮನೆಯವ್ರದ್ದು ಹಾನೆಸ್ಟ್ ರಿವ್ಯೂ ಇತ್ತು, ನೋಡಿದ್ರಲ್ಲ, ಕ್ಯಾಪ್ಚರ್ ಮಾಡಿದ್ದೀನಿ ಹಾನೆಸ್ಟ್ ರಿವ್ಯೂನ. ಇದು ಸ್ವಲ್ಪ ಬೇಯಲಿ, ಯಾಕೆಂದರೆ ಇದು ಜಾಸ್ತಿ ಸಾಂಬಾರು ಟೈಪ್ ಆಗಿಬಿಟ್ಟೈತೆ, ಸ್ವಲ್ಪ ಗ್ರೇವಿ ಕಡಿಮೆ ಆಗಬೇಕಿದು. ಚೆನ್ನಾಗೈತಂತೆ, ಆದರೆ ತುಂಬ ಚೆನ್ನಾಗಿಲ್ಲ. ಟ್ರೈ ಮಾಡೋದಾದರೆ ಮಾಡಿ, ಇಲ್ಲಾಂದರೆ ಬಿಡಿ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಒಂದ್ಸಲ. ಫ್ರೆಂಡ್ಸ್, ಇವಾಗ ನಾನು ಟೇಸ್ಟ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ ನೋಡಿ. ಟೇಸ್ಟ್ ಮಾಡಿ
ಬೇಯಬೇಕು ಅಂದರೆ ಕುಕ್ಕರಲ್ಲಿ ಮಾಡಿಬಿಡ್ತೀನಿ ಇದು ಪಾತ್ರೆ.
ಬೆಂದೈತಪ್ಪ ಇದು. ಚೆನ್ನಾಗಿದೆ ಫ್ರೆಂಡ್ಸ್. ಏನಾಗಿದೆ ಅಂದರೆ ಇದು ಸ್ವಲ್ಪ ಗ್ರೇವಿ ತಿಕ್ ಗ್ರೇವಿ ಇರಬೇಕಿತ್ತು, ಅದು ಸ್ವಲ್ಪ ಗ್ರೇವಿ ಸ್ವಲ್ಪ ಜಾಸ್ತಿ ಆಯಿತು, ಹಂಗಾಗಿ
ಅಶೋ, ಇದಕ್ಕೊಂಚೂರು ಕಡಲೆ ಹಸಿಟ್ಟೈತಾ?
ಚೆನ್ನಾಗಿರಲ್ಲ. ಅದನ್ನೇ ಈಗ ನಾನು ಗಟ್ಟಿ ಗ್ರೇವಿ ಥರ ಮಾಡ್ತೀನಿ ಬಾ. ಅದು ಕಡಲೆ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ಚೆನ್ನಾಗಿದೆ, ಸ್ವಲ್ಪ ಗಟ್ಟಿ ಆಗಬೇಕಿತ್ತು ಫ್ರೆಂಡ್ಸ್. ಇದು ಸ್ವಲ್ಪ ಗ್ರೇವಿ ಗಟ್ಟಿ ಆಗಲಿ ಅಂತಂದ್ಬಿಟ್ಟು ಅದಕ್ಕೆ ಏನು ಮಾಡಿದ್ದೀನಿ, ಸ್ವಲ್ಪ ಕಡಲೆ, ಒಂದು ಸ್ಪೂನ್, ಒಂದೂವರೆ ಸ್ಪೂನಷ್ಟು ಕಡಲೆ ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಗಸಗಸೆನ ನುಣ್ಣಗೆ ಪೇಸ್ಟ್ ಥರ ಮಾಡಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಗ್ರೇವಿ ಗಟ್ಟಿಯಾಗಲಿ ಅಂದ್ಬಿಟ್ಟು ರೈಸ್ ಕೂಗ್ಸಿದ್ದೀನಿ. ನವೀನ್ ಅದಕ್ಕೆ ಖಡಕ್ ರೊಟ್ಟಿ ತಗೊಂಡು ಬರ್ತಾರಂತೆ. ರೊಟ್ಟಿ ಜೊತೆಗೆ ಎಣ್ಣೆ ಖಾರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ರೊಟ್ಟಿ ತಗೋರು. ಇದು ಅವರೇ ಕೇಳಿ ಇದು ತಿನ್ನಲೇಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದು. ಇವಾಗ ಗ್ರೇವಿ ಸ್ವಲ್ಪ ಗಟ್ಟಿ ಆಗ್ತಾಯಿತ್ತು, ಗಟ್ಟಿ ಆಗುತ್ತದು, ಕಡಲೆ ಹಾಕಿದೀವಲ್ವ ಸ್ವಲ್ಪ. ಇದು ಅವ್ರು ಇದೇ ಥರನೇ ಗ್ರೇವಿ ತೋರಿಸಿದ್ದು, ಅದಕ್ಕೆ ನಾನು ಆನ್ಲೈನಲ್ಲಿ ನೋಡ್ಕೊಂಡು ಇದೇ ಥರ ಯಾರು ಗೊತ್ತಾ, ಒಂದು 5-6 ಜನ ಎಲ್ಲ ಸೇರ್ಕೊಂಡು ಮಾಡ್ತಾರಲ್ಲ ಯೂಟ್ಯೂಬಲ್ಲಿ ಮತ್ತು ರೀಲ್ಸಲ್ಲಿ ನೋಡ್ಬಿಟ್ಟು ನಮ್ಮ ಮನೆಯವರು ಕೇಳಿದ್ದು, ಇದು ನೋಡಿ ಇದೇ ಥರ ಸೇಮ್ ನಾವು ಮಾಡಬೇಕು, ಮಟನ್ ಎಣ್ಣೆ ಖಾರ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದು. ಟೇಸ್ಟ್ ಎಲ್ಲನೂ ಚೆನ್ನಾಗೇ ಐತೆ, ಟೇಸ್ಟಲ್ಲಿ ಏನಿಲ್ಲ, ಟೇಸ್ಟ್ ಚೆನ್ನಾಗೈತೆ. ಸ್ವಲ್ಪ ಗ್ರೇವಿ ಗಟ್ಟಿ ಬೇಕಿತ್ತು ನಮಗೆ, ನೀರು ನೀರು ಥರ ಅನಿಸ್ಬಿಡ್ತು. ಈಗ ಗ್ರೇವಿ ಗಟ್ಟಿಯಾಗಿ ಖಡಕ್ ರೊಟ್ಟಿ ತಂದಮೇಲೆ ರೊಟ್ಟಿ ಜೊತೆಗೆ ಮಟನ್ ಎಣ್ಣೆ ಖಾರನ ತಿನ್ನೋದಷ್ಟೇ ಇಟ್ಟಿದ್ದೀನಿ. ಇವಾಗ ಅದನ್ನು ಬೇಯ್ತಾ ಆಯ್ತದು. ರೊಟ್ಟಿ ಜೊತೆ ಚೆನ್ನಾಗಿ ರೈಸು ಕೂಡ ಮಾಡಿದೆ, ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ, ಮುದ್ದೆಗೆ ಇದು ಚೆನ್ನಾಗಿರಲ್ಲ, ರೊಟ್ಟಿಗೆ ಚೆನ್ನಾಗಿರುತ್ತೆ ಅಂತ ರೊಟ್ಟಿ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ ರಿಷಿನ ಸ್ಕೂಲಿಂದ ಪಿಕ್ ಮಾಡಿ.
ಬಂದಮೇಲೆ ತೋರಿಸ್ತೀನಿ. ನಮ್ಮಮ್ಮ ನೋಡಿ ನಮ್ಮ ಮನೆ ಪಕ್ಕದಲ್ಲಿ ಚಿಕ್ಕದಾಗಿ ಕೈ ತೋಟ ಥರ ಮಾಡೈತೆ. ಏನೇನು ಬೆಳೆದಿದ್ಯಮ್ಮ?
ಏನೇನು ತೊಗರಿ ಗಿಡ ಒಂದೆರಡು, ಹೂವಿನ ಗಿಡನೂ ಅವೆ.
ನೋಡಿ, ತೊಗರಿಕಾಯಿ ಬಂದೈತೆ.
ಇನ್ನ
ನಮಗೆ ಬೇಕಾದಷ್ಟು ಸಿಗುತ್ತೆ ನಮ್ಮ ಮಂಡಿಲಿ. ನಮ್ಮಮ್ಮ ಆದರೂ ನೋಡಿ ತೊಗರಿಕಾಯಿ ಮತ್ತು ಹೂವಿನ ಗಿಡಗಳೆಲ್ಲನೂ ಹಾಕೈತೆ. ನಾವೇನು ಬರಲ್ಲ ಇಲ್ಲಿ ಜಾಸ್ತಿ, ನಮ್ಮಮ್ಮ ಮಾತ್ರ ಬರುತ್ತೆ, ತುಳಿಯಲ್ಲ.
ತುಳಿಬೇಡ.
ಈ ನೋಡಿ ಸಣ್ಣ ಪುಟ್ಟ ಹೂವಿನ ಗಿಡ, ಮಳೆ ಬೇರೆ ಬಂತು, ಬರ್ತೈತೆ ನೋಡಿ ನಮ್ಮ ಮನೆ.
ಏ, ಗುಲಾಬಿ ಗಿಡ ಅದೇ. ಕಿತ್ತ ಬಂದ್ಬಿಡು, ಕಿತ್ತ ಬಂದ್ಬಿಡು.
ನೋಡ್ತಾ ಇದ್ದೀನಿ ಇರೋ, ವೀಳ್ಯದೆಲೆ ಅಂಬ ಹಾಕಿದ್ದೀನಿ ಅಂದಾರೆಲ್ಲ.
ಅಲ್ಲೋಗು, ಅಲ್ಲೋಗ್ಬೇಕು. ಅವು ಗಿಡನೆಲ್ಲ ತಗುಲ್ಸ್ಕೊಂಡು ಹೋಯ್ತಿ.
ನೋಡಿ ತೊಗರಿಕಾಯಿ ಹೂವು ಆಗೈತೆ.
ಮತ್ತೆ ಒಪ್ಪತ್ ನೋಡು.
ಇದೇನೇನೋ ಹಾಕೈತೆ ಫ್ರೆಂಡ್ಸ್, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಡೈರೆ ಹೂವು ನೋಡಿ, ಡೈರೆ ಹೂವು ಬಿಟ್ಟಿತ್ತು ಒಂದೆರಡು. ನೋಡಿ ವೀಳ್ಯದೆಲೆ ಅಂಬು ನೋಡಿ ಹತ್ತಿದೆ, ಇವಾಗ ಹತ್ತೈತೆ ಎಲೆ ಅಂಬು.
ನುಗ್ಗೆ ಗಿಡ.
ಇಲ್ಲೊಂದು ನೋಡಿ, ನೋಡಿ ಎಲೆ ಅಂಬು.
ಇಲ್ಲ, ಇವಳು ನತ್ಲೆ ಅಂದ್ರೆ ಅಲಾಸ್ ಬಂದು ಹೇಳಿದ್ರೆ ಕೇಳ್ತಾನೆ ಇಲ್ಲ ಅವಳು, ಹಂಗೆ ಹತ್ತಾಳಂತೆ ಎತ್ಲೆ ಸುಮ್ನೆ.
ಇಲ್ಲಿ ಚಿಗಡಿಕಾಯಿ ಬಿಟ್ಟೈತಂತಲ್ಲಿ. ಅಲ್ಲಿ ಹತ್ತಕ್ಕೆ ನನ್ನ ಕರ್ಕೊಂಡು ಬಂದವ್ರು ಹತ್ಸಿ ಕೀಳ್ಸೋಕ್ಕೆ.
ಆ ಹೆಂಗ ಹತ್ತಿ ನಿಂತಾಳೆ, ಹತ್ತಾಳೆ ನೋಡ್ತೀನಿ.
ಅಲ್ಲಿ ಇದ್ರ ಮೇಲೆ ಹತ್ಬೇಕು ಫ್ರೆಂಡ್ಸ್, ಕಾಂಪೌಂಡ್ ಮೇಲೆ.
ಮಗ ಹತ್ಸನ ಅಂದ್ರೆ ಮಗಿತಾ ಎಟ್ಕಲ್ಲ.
ನೋಡಿ ಕೀಳೋಣ ಬನ್ನಿ ಇವಾಗ ನೋಡೋಣ, ಅದ್ರ ಮೇಲೆ ಹತ್ತಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ.
ಅವನ್ ಕೆಂಡಿಗೆ ಬೇರೆ ಅವೆ. ಇವಳಾರೆ ಚಪ್ಪಲಿ ಹಾಕೊಂಡು ನಿಂತ್ಕೊಂಡು ಕಿತ್ತು ಬಿಡ್ತಾಳೆ. ಬೇಗ ಬೇಗ ಕಿತ್ತು.
ನೀವು ಏನಕ್ಕೆ ಹಾಕದಮ್ಮ?
ಒಂದ್ ನಿಮಿಷ ಇರ್ತಿ.
ಇಲ್ಲಿ ಬಂದು ಚಿಡಿಕಾಯಿ ಕೀಳಬೇಕಾದ್ರೆ ಜಿಡಿ ಜಿಡಿ ಮಳೆ ಥರ ಬೇರೆ ಬೀಳ್ತಾಯಿತ್ತು. ತಲೆ ಮೇ ಕಿತ್ತಕ್ಕೆ ಆಗ್ತಾಯಿರಲಿಲ್ಲ, ಜಿಡಿ ಮಳೆ. ಜೊತೆಗೆ ಕಡ್ಜಗಳು ಬರುತ್ತಲ್ಲ ಫ್ರೆಂಡ್ಸ್, ಕಡ್ಜ ಅಂತಂತೀವಿ ನಮ್ಮ ಕಡೆ, ಅದೂ ಕೂಡ ಸಿಕ್ಕಾಪಟ್ಟೆ ಇತ್ತು. ಆ ಗಿಡದಲ್ಲೇ ಗೂಡು ಕಟ್ಟಿತ್ತು. ಆದರೂ ನಮ್ಮಮ್ಮ ಬಿಡ್ತಾ ಇರಲಿಲ್ಲ. ನಮ್ಮ ಮನೇಲಿ ತರಕಾರಿ ಮಂಡಿನೇ ಐತೆ, ಅಷ್ಟು ಥರ ತರಕಾರಿಗಳು ಕಡಿಮೆ ಅಂತಂದ್ರೂ 30ರಿಂದ 40 ವೆರೈಟಿ ತರಕಾರಿ ಸಿಗುತ್ತೆ ನಮ್ಮ ಹತ್ರ. ಹಂಗಿದ್ರು ನಮ್ಮ ಅಮ್ಮನಿಗೆ ಇದು ಬೆಳೆದಿರೋದೊಂದು ಅರ್ಧ ಕೆ ಜಿ ಅಷ್ಟು ಚಿಗಡಿಕಾಯಿ ಅದನ್ನೇ ಕಿತ್ಕೊಳ್ಳೇಬೇಕು ಅನ್ನೋ ಥರ ನಮ್ಮ ಅಮ್ಮನಿಗೆ ಕಿತ್ಕೊಬೇಕು, ನಾವು ಬೆಳೆದಿರೋದು ಅನ್ನೋ ಥರ ಒಂಥರ ಸೆಂಟಿಮೆಂಟ್ ಅವರಿಗೆ ಕಿತ್ಕೊಬೇಕು ಅನ್ನೋ ಇದು. ಹಂಗಾಗಿ ಅವರ ಆಸೆ ಯಾಕೆ ಬೇಡ ಅನ್ಲಿ ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ಹತ್ತಿ ಕಿತ್ತಿದ್ದೀನಿ ನೋಡಿ.
ನೋಡಿ ಇಷ್ಟು ಚಿಗಡಿಕಾಯಿ ಸಿಕ್ಕೈತೆ. ಕಡ್ಜ ಅಂತೂ ಹಸಿ ಇಲ್ಲ ಫ್ರೆಂಡ್ಸ್, ಇಷ್ಟು ಚಿಗಡಿಕಾಯಿ ಸಿಕ್ಕೈತೆ. ಇದು ನಮ್ಮಮ್ಮ ಬೆಳೆದಿರೋ ಚಿಗಡಿಕಾಯಿ. ಅಲ್ಲಿ ನೋಡಿ ನನ್ನ ಮಗ ಬರ್ತಾ ಇದ್ದಾನೇನೋ ಬಲೂನ್ ಹಿಡ್ಕೊಂಡು. Hi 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 Rishi, hi Rishi ಗೌಡ್ರೆ,
ಅಮ್ಮ ಗಿಫ್ಟ್ ತಗೊಬಂದಿದ್ದೀನಿ
ಗಿಫ್ಟ್ ತಂದಿದೀಯಾ?
ಸ್ಕೂಲಿಂದ.
ನಿಮ್ಮ ಸ್ಕೂಲಿಂದ ಗಿಫ್ಟ್ ತಂದಿದ್ದಿ? ಇಲ್ಲಿ ಬಿದ್ದ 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 ರಿಷಿ, ಬಿದ್ದ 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 ಬಿದ್ದ. ನೋಡಿದೀವಿ ನಮ್ಮ ಮನೇಲಿ ಅಲ್ಲ.
ಬಿರಿಯಾನಿ.
ಏನು ರಿಷಿ, ಏನು ಕೊಟ್ಟರು ಸ್ಕೂಲಲ್ಲಿ?
ನಾವೆಲ್ಲ ಎಲ್ಲ ನೋಡಲ್ಲ, ಏನೇನು ಕೊಟ್ಟರೆಲ್ಲ ತೋರಿಸು.
ತೋರ್ಸು ಅದಕ್ಕೆ ಫಸ್ಟು. ಏನದು?
ಟೈಗರ್.
ಟೈಗರು ಬಲೂನು. ಅಲ್ಲೇ ಅಲ್ಲೇ ಆಡು ಬಾ, ಇಲ್ಲಿ ವಿಡಿಯೋ ತೆಗಿತಾ ಇದ್ದೀನಿ ನೋಡಲ್ಲ ನಾನಿಲ್ಲಿ. ಏನು ಗಿಫ್ಟ್ ಕೊಟ್ಟವರಲ್ಲ ನಿನಗೆ?
ಗೊತ್ತಿಲ್ಲ.
ಹಾಗೆ ಕಿತ್ತಾಕು, ಓಪನ್ ಮಾಡು. ಬುಕ್ಸು ಕೊಟ್ಟಿರ್ತಾರೆ.
ಕರಾನ್.
ಕ್ರಯಾನ್.
ಕ್ರಯಾನ.
ಆಹಾ, story telling book.
Story telling ಬುಕ್ಕಾ? ಇದೇನು ಬ್ಯಾಗಲ್ಲಿ?
ಅಮ್ಮ.
ಸ್ನ್ಯಾಕ್ಸು, ಪೆನ್ ಪೆನ್ಸಿಲ್ಸ್ ಅನ್ಸುತ್ತೆ ಅದು.
ಕ್ರಯಾನ್ಸ್.
ಪೆನ್ ಪೆನ್ಸಿಲ್ ರಿಷಿ ಅದು.
ಹ್ಞೂ ಅಮ್ಮ.
ಇದು ಸ್ಟೋರಿ ಬುಕ್ಕಾ?
ಕ್ರಯಾನ್ಸು, ಎರೇಸರು ಎಲ್ಲ ಕೊಟ್ಟಾರ.
ಪಂಚತಂತ್ರ ಕತೆಗಳು, ಸ್ಟೋರೀಸ್ದು. ಇಂಗ್ಲೀಷ್ ಸ್ಟೋರಿ ಬುಕ್ ಕೊಟ್ಟು.
ಶಾರ್ಪ್ನರು, ಲೆಡ್ಡು ಎಲ್ಲ ಕೊಟ್ಟ.
ಲೆಡ್ ಎಲ್ಲ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೇ ಖಡಕ್ ರೊಟ್ಟಿ
ಅಮ್ಮ, ಲೆಡ್ಡು.
ನೋಡಿ, ಈ ಥರ ಹಿಂಗೆ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಂಗೇನು ತಿನ್ಬೋದು.
ಅಮ್ಮ, ಲೆಡ್ಡು ಕೊಟ್ಟಿಲ್ಲಮ್ಮ.
ರಿಷಿ, ಅವಾಗೆ ತೂಗುಳಿಸ್ದೆ ತಿಂದ್ಬಿಟ್ಟು ಮನಿಕಬಿಡು.
ತಿನ್ಬಿಟ್ಟು ಪಟ್ ಗ್ರೇವಿ ಜೊತೆ
ಬರ್ತಾರೆ ತೂಗುಳಿಸಿ ಬೀಟ್
ಅಮ್ಮ, ಲೆಡ್ಡೇ ಆಗಲ್ಲ, ಮುರ್ದೆ ಹೋಗಲ್ಲ ಇಲ್ಲಿ ಆ ಥರ ಪೆನ್ಸಿಲು.
ಟೇಸ್ಟ್ ಮಾಡಿ. ಏನಪ್ಪ? ಆಯಿತು, ಅವನಿಗೆ ಪೆನ್ಸಿಲ್ ಚಿಂತೆ ಫ್ರೆಂಡ್ಸ್. ಗ್ರೇವಿ ಆಲ್ಟ್ರೇಷನ್ ಮಾಡಿದ್ನಲ್ಲ, ಚೆನ್ನಾಗೈತೆ.
ಇಲ್ಲಿ ಬಂದು ನಮ್ಮ ಮಾವ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಅವ್ರಿಗೂ ಕೂಡ ಹಾಕ್ಕೊಟ್ಟಿದ್ದೆ, ಟೇಸ್ಟ್ ಹೆಂಗಿದೆ ಅಂತ ಕೇಳ್ತಾ ಇದ್ದೆ ಅವರಿಗೆ. ನಮ್ಮ ಅತ್ತೆ ತಿನ್ನಲ್ಲ ಕಾರ್ತಿಕ್ ಸೋಮವಾರದಲ್ಲಿ, ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ನಾನು, ನವೀನ್, ನಮ್ಮ ಮಾವ ನಾವು ತಿಂತೀವಿ, ನಮ್ಮ ಅತ್ತೆ ಎಲ್ಲ ತಿನ್ನಲ್ಲ. ವ್ಲಾಗ್ ಈ ಥರ ಇತ್ತು ಫ್ರೆಂಡ್ಸ್. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದೇ ಒಂದು like, subscribe and share, comment miss ಮಾಡಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.